ಹಾಯ್. ಒಳಗೆ ತುಂಬ ಹೊರಗೆ ತುಂಬ ಮಳೆ. ಗುಬ್ಬಚ್ಚಿಯಾಗಿ ನಾವು ಒಳಗೆ ಕೂತಿದ್ದೇವೆ. ಸುತ್ತಮುತ್ತಲೆಲ್ಲ ನೀರು. ಕಣ್ಣ ಕಾಫಿ ಪ್ಲಸ್ ಬಿಸ್ಕೆಟ್ ತಿಂತಾ ಇದ್ದೇವೆ. ಬಿಸಿ ಬಿಸಿ ಕಾಫಿ ನೋಡಿ, ಬಿಸ್ಕೆಟ್ ತುಂಡು ಬಿದ್ದಿದೆ ಅದಕ್ಕೆ. ಮಳೆ ಅಂದರೆ ಮಳೆ, ಹೊರಗೆ ಕಾಲಿಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಮಳೆ ಬರ್ತಾ ಇದೆ. ತೋರಿಸ್ತೇನೆ. ಎಲ್ಲ ನೀರು. ಒಂದೆರಡು ಮಾತನಾಡಿ.
ಬೊಳ್ಳ ಬೊಳ್ಳ ಬೊಳ್ಳ.
ಅಷ್ಟೇ, ಒಂದೆರಡು ಮಾತ ಮಾತು ಒಂದೇ ವರ್ಡನ್ನು ಎರಡು ಮೂರು ಸಲ ಹೇಳಿ ಮುಗಿಸಿದ್ರು.
ಈಗ ಒಂದು ಈಗ ಈಗ ಒಂದು ವಿಡಿಯೋ ತೆಗಿ, ಹೀಗೆ ತೆಗಿ.
ಹಾ, ಎಲ್ಲಿಗೆ ತೆಗೆಯುದು?
ಆ, ಆಯ್ತಾ? ಎಲ್ಲಿಗೆ ಎಲ್ಲಿಗೆ?
ಅರ್ಜೆಂಟ್ ಎಲ್ಲರಿಗೂ ಹೋದ ಬರ್ಲಿ.
ಇದು ಇಲ್ಲಿ ಮಣ್ಣು ಜಾರಿ.
ಓ, ಇಲ್ಲಿ ಮಣ್ಣು ಜಾರಿದೆ. ಹೋಗಿ ಹಾಗೆಲ್ಲ ಎಂತ ಕಬ್ಬು ಇಷ್ಟು ಫಾಸ್ಟ್ ಹೋಗುದು? ನೋಡೋರಿಗೆ ಕಣ್ಣಿಗೆ ಕಷ್ಟ ಹೌದು. ಕೆಲ್ಸಕ್ಕೆ ಹೋಗೋರಿದ್ರೆ ಕಷ್ಟ ಅಲ್ಲ, ಕೆಲ್ಸಕ್ಕೆ ಹೋಗೋ ಅಪ್ಪ ಅಮ್ಮ ಅಂದಿದ್ರೆ ಎಂತ ಮಾಡುದು?
ಹ್ಮ್.
ಬಸ್ ಎಲ್ಲ ಉಂಟು.
ಗ ಗ ಗ
ಮಕ್ಕಳ ತರ
ಹಿಡ್ಕೊಂಡು ಮುಂದೆ ಬರ್ಬೇಕಾ?
ಬನ್ನಿ ಅಲ್ಲ, ಒಂದೇ ಕೊಡೆ ಇರುದು.
ಇಲ್ಲ.
ಈಗ ಮಳೆ ಸ್ವಲ್ಪ ನಿಂತಿದೆ, ಹನಿ ಹನಿ ಬೀಳ್ತಾ ಇದೆ. ಆದರೆ ಮೊದಲಿನ heavyrain ಎಲ್ಲ ಸ್ಟಾಪ್ ಆಗಿದೆ. ಆದ ಕಾರಣ ನೀರು ಅಷ್ಟೊಂದು ಕಾಣ್ತಾ ಇಲ್ಲ. ಆದರೆ ರಿಯಲ್ ಮಳೆ ಮಾತ್ರ ಉಂಟಲ್ಲ, ಭಯಂಕರ ಅದೊಂದು ಮಳೆ ಬಂದು ಹೋದದ್ದು. ಫುಲ್ ನೀರು, ಬೊಳ್ಳ ಹೇಳಿದ್ರೆ ಬೊಳ್ಳವೇ. ರೋಡ್ ಸೈಡಲ್ಲಿ ಒಂದು ಟ್ರಕ್ ಬ್ರೇಕ್ ಫೇಲ್ ಆಗಿ ಬಂದು ಚರಂಡಿ ಹತ್ರ ನಿಂತ್ಕೊಂಡಿದೆ. ಯಾರಿಗೇನು ತೊಂದರೆ ಆಗಲಿಲ್ಲ ಅಂತ ಕಾಣ್ತದೆ. ನೋಡಿ, ಎಲ್ಲ ಜನ ನಿಂತು ನೋಡ್ತಾ ಇದ್ದಾರೆ.
ನಾಳೆ ರಜೆ, ಸ್ಕೂಲ್ ರಜೆ.
ಅಯ್ಯೋ, ಮಳೆ ಅಂದರೆ ಎಂಥ ಮಳೆ. ಈಗ ಮಕ್ಕಳನ್ನು ಸ್ಕೂಲಿಂದ ಮೆಸೇಜ್ ಮಾಡಿದರು ಬಂದು ಕರ್ಕೊಂಡು ಹೋಗ್ಲಿಕ್ಕೆ. ಇಡೀ ಎಲ್ಲ ಆಚೆ ಸ್ವಲ್ಪ ಗುಡ್ಡೆಗಳೆಲ್ಲ ಜರಿದಿದೆ. ಮಕ್ಕಳನ್ನು ಕ್ಲಾಸಿಗೆ ಹೋಗಿ ಅಲ್ಲಿಂದ ಕರ್ಕೊಂಡು ಬಂದೆ. ಆಶು, ಮಳೆ ಬಂದರೆ ಖುಷಿಯಾ?
ಇಲ್ಲ.
ಯಾಕೆ
ರಜೆ ಸಿಕ್ಕಿದ್ರೆ ಖುಷಿ.
ರಜೆ.
ರಜೆ ಸಿಕ್ಕಿದ್ರೆ ಖುಷಿ, ಆದ್ರೆ ನೀರು ಮಗ ನೋಡ್ಲಿಕ್ಕೆ ಆಗುದಿಲ್ಲ.
Swimming pool house.
ಹ್ಮ್
ಆದ್ರೆ ನೀವು ಹೇಳಿದ್ರು ನೀರು ಬೇಕಂತ ಹೇಳಿ ಮನೆ ಇವಾಗ
ನೀರು ಬೇಕು, ನೀರು ಬೇಕು ನಿಜ, ಅಲ್ಲ ಅಂತ ಹೇಳುದಿಲ್ಲ.
ಆದ್ರೆ ಅಷ್ಟು ನೀರಲ್ಲ.
ಆ ಆದ್ರೆ ಈ ಮಳೆ ಹೇಳಿದ್ರೆ ಸಾಧಾರಣ ಒಂದು ಎರಡು ಮೂರು ಗಂಟೆ ಮಳೆ ಬಂತ ಅಂತ ಇಡೀ ನೀರು ಹೇಳಿದ್ರೆ ಪುತ್ತೂರಲ್ಲಿ ಅಬ್ಬೋ ನಾ ಫಸ್ಟ್ ಟೈಮ್ ನೋಡಿದ್ದು ಹೀಗೆ.
ಹ್ಮ್
ಅವತ್ತೊಂದು ಮಳೆ ಹಾಗೆ ಆಗಿತ್ತು, ಆದ್ರೆ ಇದು ಅದಕ್ಕಿಂತ ದೊಡ್ಡದು.
ಕಡೆ ಕಡೆ ಅಲ್ಲ,
ಹಾ, ಅಲ್ಲಿ ಸೈಡಲ್ಲಿರೋ ಗುಡ್ಡಗಳೆಲ್ಲ ಜರ್ತಿವೆ.
ನಿಂಗೆ ಏನಾಗ್ತಾ ಉಂಟು ಗೊತ್ತಿಲ್ಲ.
ನಾನು ಬಂದ ಖುಷಿ ಆಯ್ತು ಹೇಳಿ ಅಲ್ಲ ಶನಿ ಕರ್ಕೊಂಡು.
ಆ ಸೀದಾ ಬಂದೆ ನಾನು ನೋಟ್ಸ್ ಬರಿತಾ ಇದ್ದೆ.
ಹ್ಮ್ ಹ್ಮ್
ಆಗ ಟೀಚರ್ ಹೇಳಿದ್ರು, ಆಗ ಮಕ್ಕಳು ಮೂರು ನಾಲ್ಕು ನನ್ನ ಫ್ರೆಂಡ್ಸ್ ಆಗ ಶಾನ್ವಿ ಶಾನ್ವಿ ಅಂತಿಲ್ಲ, ಅದು ಎಂತಪ್ಪ ಸಡನ್ಲಿ ನನ್ನ ಹೆಸರು ಕರೆಯುದು.
ಹ್ಮ್ ಹ್ಮ್
ನಾನು ಸೀದಾ ತನ್ಮಯ್ ಬಂದಿರೋದು ಅಂತೇಳಿ ಆಶನ್ನು ಕರ್ಕೊಂಡು ಹೋಗ್ಲಿಕ್ಕೆ.
ಹ್ಮ್ ಹ್ಮ್
ನಂಗೆ ಇದು ಸಿಕ್ಸ್ತ್ ಪೀರಿಯಡ್ ಅಂತೇಳಿ ಮರ್ತೇ ಹೋಗಿದೆ. ಏಯ್ತ್ ಪೀರಿಯಡ್ ಅಲ್ಲಿ ಇತ್ತು ತಲೆ ಒಂದು ಟೈಪ್ ಆಫ್, ಯಾಕಂದ್ರೆ ಏಯ್ತ್ ಪೀರಿಯಡ್ ಆಗುವಾಗನೇ ಮಳೆ ಹಾಗೆ ಬರುದು.
ಹ್ಮ್ ಹ್ಮ್
ಆಗ ನೋಡ್ತಾನೆ ಆಶಿದ್ಲ ತನ್ಮಯ್ ಮುಂದಿರುವುದಾ ಅಂತೇಳಿ.
ಹ್ಮ್
ಮತ್ತೆ ಬಂದು ಹೀಗೆ ನೋಡ್ತಾನೆ ಅಮ್ಮ. ಆಗ ಮ್ಯಾಮ್ ಹೇಳ್ದು ಶಾನ್ವಿ ಬರೋದಿಲ್ಲ ಅಂತ.
ಹ್ಮ್ ಹ್ಮ್
ಆಗ ನನಗೆ ಅಮ್ಮ ಆಗ ಹೇಳ್ದ ನಾ ಬರ್ತಾನೆ ಅಂತೇಳಿ. ನಾನು ಹೋದ ಸೀದಾ ಬುಕ್ಕಲ್ಲಿ ಓದ್ತಾ ಬರ ಹಾಕಿದ್ದಾನೆ ಬಂದಿದ್ದಾನೆ, ಸರಿ ಹಾಕಿದಾನಂತ ಸಹ ಗೊತ್ತಿಲ್ಲ.
ಹ್ಮ್ ಹ್ಮ್ ನಿನ್ನ ಕ್ಲಾಸಲ್ಲಿ ನೀನೇ ಫಸ್ಟ್ ಬಂದದ್ದು ಹೊರಗಡೆ?
ನಾನು ಹೀಗೆ ಅಲ್ಲ, ಬೇರೆ
ಬೇರೆ.
ನನ್ನ ಕ್ಲಾಸಲ್ಲಿ ನಾ ಫಸ್ಟ್.
ಫಸ್ಟ್ ಬೇರೆ.
ಹ್ಮ್
ನೋಡಿ, ನಾನು ಹೀಗೆ
ಮ್ಯಾಮ್ ಹೇಳಿದ್ರು
ಹ್ಮ್ ಹ್ಮ್
ಕುತ್ಕೊಂಡಿದ್ದಾನೆ ನಿದ್ದೆ ಮಾಡ್ಕೊಂಡು. ಆಗ ನಾನು ಹೀಗೆ, ಓ ಅಮ್ಮ ಬರ್ಬೋದಾ, ಇಲ್ಲ ನಾ ಬಸ್ಸಲ್ಲಿ ಹೋಗ್ಬೇಕಷ್ಟೇ. ಆಗ ಮೇಡಮ್ ಹೇಳಿದ್ದು, ಓ ಅಶ್ವಿ ನಿನ್ನ ಅಮ್ಮ ಬಂದ್ರು.
ಹ್ಮ್ ಹ್ಮ್
ನಾನು ಹೀಗೆ ಹಿಂದೆ ತಿರುಗುವ ಅಮ್ಮ ನಂಗೆ ಕಂಡಿದ್ದು, ಆಗ ಹೋಗಿದ್ದು.
ಹ್ಮ್
ನನ್ನ ಕ್ಲಾಸಲ್ಲಿ ನಾನು ಮ್ಯಾಮ್ ಹೇಳ್ತಾ ಇದ್ದು ಗೌರ್ಮೆಂಟ್ ಬಸ್ಸಿನ ಮಕ್ಕಳೆಲ್ಲ ಹೋಗಿ, ಪ್ರೈವೇಟ್ ಬಸ್ಸಿನ ಮಕ್ಕಳೆಲ್ಲ ಹೋಗಿ ಹೋಗಿ ಅಂತ.
ಹ್ಮ್
ಆಗ ಯಾಕೆ ಎಂತ ಅಂತ ಗೊತ್ತಿಲ್ಲ, ಸೀದಾ ಹಾ ಹ್ಞೂ ಅಂತ ಹೇಳ್ತಾ ಇದ್ದಾರೆ. ನಾ ಕುತ್ಕೊಂಡು ಬರೀತಾ ಇದ್ದಾನೆ.
ಹ್ಮ್ ಹ್ಮ್
ಮತ್ತೆ ಹೇಳೋದು ಅಮ್ಮ ಬಂದ್ರು.
ಹ್ಮ್ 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 ಹ್ಮ್
ನಾನು ನಾ ಫಸ್ಟ್ ಕ್ಲಾಸಲ್ಲಿ ಬರೋದು, ಎಲ್ಲ ಮಕ್ಕಳಿಗೂ ನಾನು ಫಸ್ಟ್.
ಹೌದಿಲ್ಲ,
ಹೌದು, ದರ್ಬೆ
ಗುಡ್ಡೆ ಕುಸಿತ. ಇದು ಕುಸಿತದ ಎಳತದ? ಕುಸಿತದ ಅಲ್ಲ?
ಟೂ ಇನ್ ಒನ್.
ಕುಸಿದವರು ಕಾಣುದಿಲ್ಲ ಅಲ್ಲಿ.
ಆ ಕುಸಿತ ಇರುದು,
ನೋಡ, ಮಣ್ಣು ಇಳಿಯೋದು ನಡು ಪಚ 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 ಪಚ.
ಕುಸಿತ ಸಹ ಇದೆ, ತೆಗ್ದಿರುವುದು ಮತ್ತೆ ಮಳೆಗಾಲದಲ್ಲಿ ಕುಸಿರುವುದು.
ಸಾಕಲ್ಲ.
ಹಾ, ಈಗ ಕ್ಲಿಯರ್ ಕಾಣುದಿಲ್ಲ.
ಅದೆಂತ ಕಪ್ಪೆ.
ನೋಡಂತೆ ಬೆಂದು ಇಲ್ಲಿ.
ಹಾ ಹಾ
ನಾನು ಸ್ಕೂಲ್
ಅಲ್ಲಿ ನೋಡಿ, ಇದು ಜರ್ತದೆ.
ಹಾ.
ಫೈನಲ್ ಫ್ಲೇವರ್ ನಂಗೆ ಸ್ಟ್ರಾಬೆರಿ ಇಷ್ಟ ಆಗಿದೆ, ಆರೆಂಜ್ ಇಷ್ಟ ಆಗಿದೆ.
ನಂಗೀಗ ಲೂಡೋ ಆಡೋದು ಹೇಳಿದ್ರೆ ಒಂದು ಖುಷಿಯಾಗಿದೆ. ನಾವು ನಾಲ್ಕು ಜನ ಡೈಲಿ ಒಂದು ಲೂಡೋ ಆಡದಿದ್ರೆ ಒಂಥರ ಏನೋ ಒಂದು ಮಿಸ್ಸಿಂಗಿನಾಗೆ ಶಾನ್ವಿ. ನಂಗೆ
ಹಾ.
ಮಸ್ತಾಗಿ ಇಲ್ಲಿ ಲೂಡೋ ಆಡಲೇಬೇಕು ಅಂತ ಇದೆ ಈಗ. ಯಾಕೆ, ಏನೇ ಐಡಿಯಾ ಅಲ್ಲ, ಏನೋ ಒಂದು ಒಳಗಿಂದ ಒಂದು ಲೂಡೋ ಆಡಿದರೆ ಒಂದು ಸಮಾಧಾನ.
ಅದು ಇನ್ನೂ ಆಡ್ತಾ ಇದ್ದಾವಲ್ಲ ಎಂತದ್ದು ಈಗ ನೋಡು.
ಮಳೆ ಪುನಃ ಸ್ಟಾರ್ಟ್ ಆಯ್ತು ಫ್ರೆಂಡ್ಸ್. ಎಂತ ಮಳೆ, ಎಲ್ಲ ಇಡೀ ನೀರು, ಇಲ್ಲೆಲ್ಲ ನೀರು, ಫುಲ್ ನೀರು ನೋಡಿ. ಇಲ್ಲಿ ಕಲ್ಲೆಲ್ಲ ಇಟ್ಟದ, ನೀರೆಲ್ಲ ಅಡ್ಡ ಬರೋದು ಬೇಡ ಅಂತ ಎಲ್ಲ ನೀರು. ಈಗ ಪುನಃ ಮಳೆ ಸ್ಟಾರ್ಟ್ ಆಗಿದೆ, ಗೊತ್ತಿಲ್ಲ ಏನಾಗ್ತದೆ ಅಂತ ಹೇಳಿ. ಫುಲ್ ನೀರಲ್ಲಿ ಮಕ್ಕಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗುವಾಗ ಫುಲ್ ಇದು ದರೆ ಇದೆಲ್ಲ ಎಂತ ಗುಡ್ಡ ಎಲ್ಲ, ರೋಡ್ ಸೈಡಲ್ಲಿರುವ ಗುಡ್ಡ ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಜರದಿತ್ತು. ಮಳೆ ಅಂತೆಲ್ಲ ಹೇಳುವಾಗಲೇ ಈಗ ಭಯ ಸ್ಟಾರ್ಟ್ ಆಗಿದೆ ಪುನಃ. ಅಂದ್ರೆ ಫುಲ್ ಎಲ್ಲ ನೀರಾಗ್ತದೆ, ಚಪ್ಪಲ್ ಎಲ್ಲ ನೀರಿಗೆ ಹೋಗುವ ಅಂದಾಜಲ್ಲಿತ್ತು. ಮತ್ತೆ ಬೇಗ ಹೋಗಿ ಎಲ್ಲ ತೆಗೆದು ಎಲ್ಲ ಒಳಗಿಟ್ಟೆವು. ಹಾಗೆ ಅಲ್ಲಿ ಇಲ್ಲೆಲ್ಲ ಗುಡ್ಡ ಜರಿದದ್ದು ಟಿ ವಿಯಲ್ಲಿ ಅಂತೂ ನೋಡುವ ಹಾಗೆ ಇಲ್ಲ. ವಯನಾಡಲ್ಲೆಲ್ಲ ತುಂಬ ಎಲ್ಲ ತುಂಬ ಎಲ್ಲ ಹಾನಿಯಾಗಿದೆ, ತುಂಬ ಜನರು ಸತ್ತಿದ್ದಾರೆ. ಅದನ್ನೆಲ್ಲ ಕೇಳುವಾಗಲೇ ಬೇಜಾರಾಗ್ತದೆ. ಗೊತ್ತಿಲ್ಲ ಏನಾಗ್ತದೆ ಅಂತೇಳಿ, ಬಂದದನ್ನು ಎದುರಿಸಬೇಕು. ಸೊ ನಾನು ಇವತ್ತು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಓಕೆ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.